ಸರ್, ನಾವು ಸ್ಪೋರ್ಟ್ಸ್ ಮ್ಯಾನ್ ಇದ್ರು ಸರ್, ನನಗೆ ಇದೇ ಮಾಡ್ಬೇಕಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಆಸೆ ಐತ್ರಿ ಸರ್. ಸ್ಪೋರ್ಟ್ಸ್ ಬಿಟ್ಟು ಸರ್ ಹೊಳ್ಳಿ ನಾನು ಇದೇ ಕೆಲಸ ಮಾಡತೇನೆ ಸರ್. ಇವಾಗ ನಮ್ಗೆ ಖುಷಿ ಐತಿ ಸರ್. ಇದ್ರಾಗ ಭಾಳ ಆದಾಯ ಐತ್ರಿ. ಕರುದಿಂದ ಒಂದು ಕರುದಿಂದ ಆದಾಯ ಐತ್ರಿ ಸರ್. ಸೆಗಣಿ ಬರ್ತೈತ್ರಿ. ಒಂದ್ ದಿನಕ್ಕೆ ಸರ್ ಖರ್ಚೆಲ್ಲ ತೆಗೆದು ಸರ್ ಒಂದು 4,000 ದಿನಕ್ಕೆ ಒಂದು ಆದಾಯ ಐತಿ ಸರ್. ತಿಂಗಳಿಗೆ 1,20,000 ರೂಪಾಯಿ ಸರ್ ನಾನು ದುಡಿಯತ್ತೇನೆ ಸರ್. ಈಗಿನ ಹುಡುಗರು ಸರ್ 10,000, 12,000, 15,000 ದುಡಿಯಾಕ ಸರ್ ಬೆಂಗಳೂರಿಗೆ ಹೋಗ್ತಾರೆ ಸರ್. ಇಂಥ ಒಂದ್ ಎರಡು ಎಮ್ಮೆ ಮಾಡಿದ್ರೆ ಸರ್ ರಗಡ ಐತಿ ಸರ್. ನಾನೇ ಇದಕ್ಕೆಲ್ಲ ಮಾಲೀಕ ನಾವ ಸರ್, ಎಲ್ಲ ನಾವ ರೀ. ಇಲ್ಲೆಲ್ಲ ಹೊರಗಡೆ ಕೆಲ್ಸಕ್ಕೆ ಹೋದ್ರೆ ಸರ್ ತಿಂಗಳಿಗೆ ಒಂದು ಪೇಮೆಂಟ್ ಕೊಡ್ತಾರೆ ಸರ್. ಸರ್ ನಮ್ದು 15 ದಿನಕ್ಕೆ ಒಂದು ನಮ್ದು ಬಿಲ್ ಜಮಾ ಹಾಕೋರ್ ಸರ್. ನೋಡ್ರಿ ಯಪ್ಪ, ಇದು ಕಾಡ್ ಎಮ್ಮಿ ಇದ್ದಂಗೆ ಐತಿ, ಇದು ತಗೋದ್ ಬೇಡ, ಮೂರಾ ಚಂದ ಇರ್ತಾವ ಅವ್ನು ತಗೋಬೇಕಂತಾರ ಸರ್. ಹಾಲು ಹಿಂಡಾಕ್ ಜಾಸ್ತಿ ಇದೆ ಸರ್, ಪ್ಯಾಟಿಗೂ ಇದೆ ಜಾಸ್ತಿ ಅಂತ ಸರ್. ಮೂರಾ ಹೆಂಗೈತೆ ಸರ್, ಪ್ಯಾಟು ಒಂದು ಮೀಡಿಯಂ ಬರ್ತೈತಿ ಕರೆ ಸರ್, ಅದು ಇತ್ರಟ್ ಹಾಲು ಕೊಡಲ್ಲ ಸರ್ ಅದು. ಮತ್ತು ಕರು ವರ್ಷಕ್ಕೆ 3 ವರ್ಷಕ್ಕೆ ಅಂದ್ರೆ ಮತ್ತೆ ಸರ್ ಒಂದು ಎಮ್ಮೆ ಆಗಿ ಬಿಡ್ತೈತ್ರಿ ಸರ್. ಕರಿನಿಂದ ರಗಡ ಆದಾಯ ಐತ್ರಿ. ಬರೇ ಶ್ರಮ ಪಡ್ಬೇಕಟ್ಟ ನೋಡ್ರಿ ಸರ್. ನಾವು ರೈತನಾಗ ಹೇಳಕ್ ಸರ್ ಹೆಮ್ಮೆಯಿಂದ ಹೇಳ್ಕೊತೇನೆ ಸರ್. ನಮ್ಮ ಹೆಸರು ಬಸವರಾಜ್ ಬುಗುಡಿಕಟ್ಟಿ ಅಂತ ಹೇಳ್ರಿ. ನಮ್ದು ಬೆಳಗಾಂ ಜಿಲ್ಲಾ ಹುಕ್ಕೇರಿ ತಾಲೂಕು ಪರ್ಕನಟ್ಟಿ ಅಂತ ಊರು ಹಳ್ಳಿ ಐತ್ರಿ ಅದಂದ್ರೆ. ನಮ್ಮದು ಎಜುಕೇಷನ್ ರೀ ಡಿಗ್ರಿ ಕಂಪ್ಲೀಟ್ ಆಗೈತ್ರಿ. ಎಜುಕೇಷನ್ ಎಲ್ಲ ಬಂದ್ ಮಾಡಿ ಇದು ಹೈನುಗಾರಿಕೆ ಅಂತೇಳಿ ನಮ್ಮದೇ ಒಂದು ನಾವೇ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡ್ರಿ. ಪ್ರೆಸೆಂಟ್ ಸರ್ ಒಂದು 20 ಎಮ್ಮೆ ಅದಾವ ಸರ್. ಅದ್ರಾಗ ಒಂದು 12 ಎಮ್ಮೆ ಹಾಲು ಕೊಡ್ತಾರೆ ಸರ್. ಬೆಳಗ್ಗೆ ಸಾಯಂಕಾಲ ಕೂಡಿ ಒಂದು 60-60 ಲೀಟ್ರ್ ಹಾಲು ಐತಿ ಸರ್. 120 ಲೀಟ್ರ್ ಹಾಲು ಐತಿ ಸರ್. ಹಾಲಿದ್ರೆ ಸರ್ ಎಮ್ಗಳ ಮೇಲೂ ಡಿಪೆಂಡ್ ಅದ ಸರ್. ಹಾಲು ಹೆಚ್ಚಾಗಿ ಕಮ್ಮಿ ಕೊಡುವು ಸರ್. ಈ ಜಾಫರಾಬಾದಿ ಅಟ್ ಹೆಚ್ಚು ಕೊಡ್ತಾವೆ ರೀ. ಎರಡು ಟೈಮ್ ಸೇರಿ 14 ಲೀಟ್ರ್ ಹಾಲು ಕೊಡುತ್ತೆ ಸರ್. ಒಂದು ಡೈಲಿ ಒಂದು ದಿನಕ್ಕೆ ಒಂದು 7,200 ರೂಪಾಯಿ ಹಾಕತ್ತೆ ಸರ್. ಅದ್ರ ಖರ್ಚು ಒಂದು 3,500 ರೂಪಾಯಿ ಖರ್ಚು ಹೋಗತ್ತೆ ಸರ್. ಒಂದು ಮೇವೆಲ್ಲ ಸರ್ ನಮ್ದು ಗದ್ದೆದ ಹೊಲದ ಐತಿ ಸರ್. ಒಟ್ಟು ಫೀಡ್ ಅದಟ್ಟ ಒಂದು 3,500 ರೂಪಾಯಿ ಖರ್ಚು ಬರ್ತೈತೆ ರೀ. ಏನೋ ಎಮ್ಗಳು ಮಾಡ್ರೆ ಚೆನ್ನಾಗೈತೆ ಸರ್. ಇನ್ನು ನಮ್ಮದೇ ಕೆಲಸ ಅಲ್ಲ ಸರ್, ನಾವು ಎಲ್ಲ ನಮ್ಮದೇ ಇದೆ, ನಾವು ರಾಜ ಇದ್ದಂಗೆ ಸರ್. ಇದ್ರಾಗ ಏನು ಯಾರ ಕಡೆ ಏನು ಬೆಳಿಗ್ಗೆ ಅಲ್ಲಿ ಕೆಲಸ ಹೋಗ್ಬೇಕು ಇಲ್ಲಿ ಕೆಲಸ ಅಂದ್ರೆ ನಮ್ಮದೇ ಕೆಲಸ ಸರ್ ಇದು. ನಾವು ಹೆಂಗೆ ಬೇಕಾದಂಗೆ ನಾವು ಮಾಡ್ಕೊಬೋದು ರೀ ಸರ್. ಜಾಫರಾಬಾದಿ ಎಮ್ಮೆ ಹೆಂಗಂದ್ರೆ ಸರ್, ಹಿಂಡು ಬೇಕಾದ್ರೆ ಸರ್ ಒಂದು ಹೆಜ್ಜೆನೂ ಕಿತ್ತಿಡಲ್ಲ ಸರ್. ಒಟ್ಟು ಭಾಳ ಅಂದ್ರೆ ಭಾಳ ಸಮಾಧಾನ ಸರ್. ಭಾಳ ಶಾಂತ ಇರ್ತೈತೆ ರೀ. ಅದು ನೋಡ್ರೆ ಮಂದಿ ಜನ ನೋಡ್ರೆ ಭಯ ಪಡ್ತಾರೆ ಸರ್. ಅದು ಭಯ ಪಡುವಂಥ ಎಮ್ಮಿನೇ ಅಲ್ಲ ಸರ್. ಜಾಫ್ರಾ ಸ್ವಲ್ಪ ರೇಟ್ ಜಾಸ್ತಿ ಹಾಕಾಕರೆ ಸರ್ ಅದು ಹಾಲಿಗೂ ಹಂಗೆ ಇರ್ತೈತೆ ಸರ್. ಮುರಾ ಎಮ್ಮೆದು ಫ್ಯಾಟ್ ಏನು ಕಮ್ಮಿ ಇರಲ್ಲ ಸರ್. ಮತ್ತು ಜಾಸ್ತಿ ಹಾಲು ಕೊಡಲ್ಲ ರೀ ಸರ್ ಮುರಾ. ಜಾಫ್ರಾ ಏನೈತಿ ಜಾಸ್ತಿ ಭಾಳ ಹಾಲು ಕೊಡ್ತೈತೆ ರೀ. 5:30 ಹೇಳ್ತೀವಿ ಸರ್. 5:30ಗೆ ಎದ್ದು ಅದ್ರದ್ದು ಕೆಲಸ ಸ್ವಲ್ಪ ಸೆಗಣಿ ಎಲ್ಲ ಸರ್ ತೆಗೆದು ಅವಕ್ಕೆಲ್ಲ ಸ್ವಲ್ಪ ಸ್ವಚ್ಛಂಗೆ ಮಾಡಿ ಸರ್, ಎಲ್ಲ ಹಾಲು ಕರೆದು ಮೇವು ಹಾಕಿ ಸರ್, ಫೀಡ್ ಹಾಕಿ ನೀರು ಬಿಟ್ಟರೆ ಅವಕ್ಕೆ ರೆಸ್ಟ್ ಮಾಡಕ್ಕೆ ಟೈಮ್ ಕೊಟ್ಬಿಡ್ತೀವಿ ರೀ. 12 ಗಂಟೆಗೆ ಒಂದು 12:30 ಎಲ್ಲ ಮೈ ತೊಳಿತೀವಿ ಸ್ವಚ್ಛಂಗೆ ರೀ. ಸ್ವಚ್ಛಂಗೆ ಮೈ ತೊಳೆದ ನಂತರ ಮತ್ತೆ ಮೇವು ಹಾಕ್ತೀವಿ ಅವಕ್ಕೆ. 3 ಗಂಟೆಗೆ ಅಂದ್ರೆ ಮೇವು ಹಾಕ್ತೀವಿ ರೀ. ಮೇವು ಹಾಕಿ ಮತ್ತೆ ಸಾಯಂಕಾಲ ಸರ್ ಮತ್ತೆ ಅದೇ ಟೈಮ್ ಸೇಮ್ ಟೈಮಿಂಗನೇ ಹಾಲು ಕರಿಯೋದು ಸರ್. ಬೆಳಗ್ಗೆ 6 ಗಂಟೆ, ಸಾಯಂಕಾಲ 6 ಗಂಟೆನೇ ಹಾಲು ಕರಿತೀವಿ ರೀ ಸರ್. ನಾನು ಒಬ್ಬ sir sports man sir. Sports man ಇದ್ರು ಸರ್ ನಾನು ಸ್ಪೋರ್ಟ್ಸ್ ಬಿಟ್ಟು ಸರ್ ಇದೇ ಕೆಲಸ ಇದೇ ಹೈನುಗಾರಿಕೆ ಮಾಡ್ಬೇಕಂತ ಹೇಳಿ ಮಾಡತ್ತೆ ಸರ್. ಹೆಚ್ಚಿಗೆ ಹಾಗೆ ದನಗಳು ಸ್ಟೆಪ್ ಸ್ಟೆಪ್ ಮಾಡ್ಕೊತ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಅನ್ನೋದು ಇನ್ನೂ ಐತ್ರಿ ಸರ್. ಆದ್ರೆ ಸ್ವಲ್ಪ ಇದು ಭಾಳ ಹಾರ್ಡ್ ವರ್ಕ್ ಕೆಲಸ ಐತ್ರಿ. ಅದಕ್ಕೆ ಡೈಲಿ ಕೆಲಸ ಇದು ಎಕಡೆ ಹೋಗ್ಲಂಗೆ ಇದು ಒಟ್ಟು ನಾವು ಎಕಡೆ ಒಂದು ಕಡೆನೂ ಹೋಗ್ಲಂಗೆ ರೀ ಸರ್. ಡೈಲಿ ಎದ್ದು ಇದೇ ಕೆಲಸ ಬಿಟ್ಟು ಮತ್ತೆ ಬೇರೆ ಕಡೆ ಎಕಡೆ ಒಂದು ದಿನಾನು ಹೋಗಕ್ಕೆ ಆಗಂಗಿಲ್ಲ ರೀ. ಡೈಲಿ ನಮ್ಮ ಕೆಲಸ ಇರೋದ್ರಿ. ಮತ್ತು ನಮ್ದು ಆಳ್ ಮನುಷ್ಯರು ಯಾರು ಮಾಡಂಗಿಲ್ಲ, ನಾವು ಮಾಡ್ದಂಗೆ ಆಳ್ ಮನುಷ್ಯರು ಯಾರು ಮಾಡಂಗಿಲ್ಲ ಸರ್.
ನಮ್ಮಂದ್ರೆ ಇವು ಎಮ್ಮೆ ನಮ್ದು ಇದ್ದಂಗೆ ಸರ್, ನಮ್ದು ಇದ್ದಂಗೆ ಕೆಲಸ ಮಾಡ್ಬೇಕು ರೀ. ಅವು ನಾವು ಎಷ್ಟು ಅವಕ್ಕೆ ಪ್ರೀತಿ ತೋರಿಸಲ್ಲ, ಅವು ನಮಗೆ ಹಿಂದಾಡ್ಸಿ ಅಷ್ಟು ನಮ್ಗೆ ಅವು ಹಾಲು ಕೊಡ್ತಿರ್ತಾರೆ. ಮತ್ತು ನಾವು ಸರಿಯಾಗಿ ಮೇವು ಹಾಕಲಿಲ್ಲ ಅಂದ್ರೆ ಸರ್ ಅವು ಹಾಲು ಹಿಂಡೋದೇ ಇಲ್ಲ ರೀ. ಎಷ್ಟೋ ಹಿಂಡ್ತಾವಂದ್ರು ಸರ್ ಕಮ್ಮಿ ಮಾಡ್ತಾರೆ. 10 ಲೀಟ್ರ್ ಹಿಂಡು ಎಮ್ಮೆ ಇದ್ರೆ ಸರ್ ಅವು 4-5 ಲೀಟ್ರ್ಗೆ ಬರ್ತಾರೆ ಸರ್. ಮೇವು ಎಲ್ಲ ಸರಿಯಾಗಿ ಮೇಂಟೈನ್ ಮಾಡ್ಬೇಕು ಸರ್. ಮತ್ತು ಇವಾಗ ನಾವು ಅವು ಡೈರಿ ಮಾಡ್ತೀವಿ ಅಂತೇಳಿ ಸರ್ ಆ ಕಡೆ ಈ ಕಡೆಗೆ ಡೈರಿ ಎಮ್ಮೆ ತೊಗೊಂಬಂದು ಕಟ್ಟಿ ದೊಡ್ಡ ದೊಡ್ಡ ಅಮೌಂಟ್ ಹಾಕಿ ತೊಗೊಂಬಂದು ಕಟ್ಟಿ ಅದಕ್ಕೆ ಸರಿಯಾಗಿ ಫೀಡ್ ಸರಿಯಾಗಿ ಮೇವು ಕೊಡಲಿಲ್ಲ ಅಂದ್ರೆ ಅದ್ರ ಸರ್ ಫೇಲು ಆಗ್ಬೋದು ರೀ. ಮಾಡೋದ್ರ ಮುಂದೆ ಕಷ್ಟ ಪಡೋದ್ರ ಸರ್ ಎಲ್ಲ ತಿಳಿದು ಎಲ್ಲ ಕಡೆ ಸ್ವಲ್ಪ ನೋಡಿ ಮಾಡಿ ದನ ಮಾಡ್ಬೇಕು ಸರ್. ಎಲ್ಲರೂ ಮಾಡತ್ತಾರ ಅಂತೇಳಿ ನಾವು ಮಾಡಲ್ಲಂಗೆ ಸರ್. ಹಿಂಗೈತ್ರಿ ಇದ್ರೊಳಗೆ ಭಾಳ ಅಂದ್ರೆ ಇದ್ರಲ್ಲಿ ಅದು ದನಿಂದ ಅಷ್ಟು ಚಲೋನೂ ಐತಿ ಸರ್, ಅಟ್ ಇದ್ರ ಕೆಟ್ಟು ಐತಿ ಸರ್. ಇದ್ರಾಗ ಭಾಳ ಅಂದ್ರೆ ಭಾಳ ಹಾರ್ಡ್ ವರ್ಕ್ ಐತ್ರಿ ಸರ್ ಕೆಲಸ. ಎಲ್ಲರೂ ಮಾಡ್ತಾರೆ ಅಂತೇಳಿ ನಾವು ಮಾಡೋಂಗಿಲ್ಲ ಸರ್. ನಮ್ದೆಲ್ಲ ಮೇವು ಎಲ್ಲ ಫೀಡ್ ಅದು ಇದು ಎಲ್ಲ ಶೆಡ್ ಎಲ್ಲ ಥರ ನಮ್ಗೆ ಅನುಕೂಲ ಇದ್ರೆ ಅಷ್ಟೇ ಮಾಡೋದು ಸರ್. ಅದು ಒಂದು ಎರಡು ಎಮ್ಮಿಂದ ಮಾಡ್ಕೋತ ಹೋದ್ರೆ ಈಗಿನ ಹುಡುಗರು ಚೆನ್ನಾಗೈತೆ ಸರ್. ಸುಳ್ಳು ಅಡ್ಡಾಡ್ತಾರೆ ಹುಡುಗರು ಸರ್, ಶೋಕಿ ಮಾಡ್ತಾರೆ. ಅದೇ ಮಾಡ್ಬೋದು. ಇದು ಒಂದು ಎಮ್ಮೆ ಮೇಯ್ಸ್ರಿ ಇದೇ ನಮ್ಗೆ ಅವ್ರಿಗೆ ಆದಾಯ ಕೊಡ್ತೈತೆ ಕರೆ, ಅದು ಯಾರು ಹುಡುಗರು ಕೇಳಲ್ಲ ಸರ್ ಈಗಿನ ಹುಡುಗರು ಸರ್. ಇದು ಇವಾಗ ಇದು ಜಾಫರಾಬಾದಿ ಎಮ್ಮೆ ಸರ್. ಇದು ಒಂದು ದಿನಕ್ಕೆ 16ರಿಂದ 17 ಲೀಟ್ರ್ ಹಾಲು ಕೊಡುತ್ತೆ ಸರ್. ಫಸ್ಟ್ನೇ ಸಲನ ಅಷ್ಟು ಹಿಂಡೆ ಸರ್. ಈ ಸಲ ಒಂದು 18 ಬರ್ಬೋದು ಅಂತ ಅನ್ಕೊಂಡಿರಿ ಸರ್. ಇದು ಈಗ ಇಂಥವು ಎರಡು ಎಮ್ಮೆ ಮಾಡೋದು ಸರ್. ಎರಡು ಪ್ರೆಸೆಂಟ್ ಹಾಲು ಹಿಂಡ್ತಾ ಇರ್ಬೇಕು ಸರ್. ಎರಡು ಎಮ್ಮೆ ಪ್ರೆಗ್ನೆಂಟ್ ಇರ್ಬೇಕು ಸರ್. ನಾಲ್ಕು ಎಮ್ಮೆ ಮಾಡ್ಕೊಂಡ್ರೆ ಸರ್ ಅದ್ರೊಳಗೆ ಯಾವ ನೌಕರಿನೂ ಬೇಡಾಗಿಲ್ಲ ಸರ್. ಸ್ವಂತ ನಮ್ಮದೇ ಕೆಲಸ ಆಗಿಬಿಡುತ್ತೆ ಸರ್. 1 ಲೀಟ್ರ್ ಸರ್ 60 ರೂಪಾಯಿ ಲೀಟ್ರ್ ಐತೆ ಸರ್. ದಿನಕ್ಕೆ ಅದ್ರದ್ದು 1,000 ರೂಪಾಯಿ ಆದ್ರೆ ಸರ್ ಒಂದು 500 ರೂಪಾಯಿ ಖರ್ಚು ಹೋದ್ರೆ 500 ರೂಪಾಯಿ ಹೋದ್ರೆ ತಿಂಗಳ 15,000 ರೂಪಾಯಿ ಒಂದು ಎಮ್ಮಿದು ಆತ್ರಿ ಸರ್. ಅದಕ್ಕೆ ಎರಡು ಎಮ್ಮೆ ಹಿಂಡ್ತಾ ಇರ್ಬೇಕು ರೀ, ಎರಡು ಎಮ್ಮೆ ಪ್ರೆಗ್ನೆಂಟ್ ಇರ್ಬೇಕು. ನಾಲ್ಕು ಎಮ್ಮೆ ರೀ ನಮ್ಮ ಈಗಿನ ವಯಸ್ಸು ನಮ್ಗೆ ನಮ್ಮ ವಯಸ್ಸು ಹುಡುಗರಿಗೆ ಮಾಡಂತ ಹೇಳ್ಬೋದು ರೀ. ಹೊರಗೆ ಆ ಕಡೆ ಈ ಕಡೆ ಹೋಗೋದು ಏನು ಅವಶ್ಯಕತೆ ಇಲ್ಲ ರೀ ಸರ್. ಸ್ವಂತ ಇಲ್ಲೇ ಮನ್ಯಾಗ ಮಾಡ್ಕೊಂಡ್ರೆ ಎಲ್ಲ ಹೊಲ ಪೊಲ ಹೊಲ ಸ್ವಲ್ಪ ಮೇವು ಇದ್ರೆ ಮುಗ್ದು ಹೋಯ್ತ್ರಿ ಸರ್. ನಾಲ್ಕು ಎಮ್ಮೆ ಆರಾಮ್ ಕಂಟ್ರೋಲ್ ಮಾಡ್ಬೋದು ರೀ ಸರ್. ಫುಡ್ ಮೇಲೂ ಮೇಂಟೈನ್ ಹಾಲು ಹೆಚ್ಚ ಕಮ್ಮಿ ಹೆಚ್ಚ ಕಮ್ಮಿ ಇರ್ತಿರ್ತಾರೆ ಸರ್. ಮತ್ತು ಇದು ಚೆನ್ನಾಗೈತೆ ಸರ್. ಇದು ಅದು ಇದು ಸೇಮ್ ಹಾಲು ಸರ್. ಎರಡು ಟೈಮ್ ಸೇರಿ ಇದು 16 ಕೊಡಿ ಸರ್. ಇವಾಗ ಇದು ಮುರಾ ಅಂತಾರೆ ಸರ್. ಇದು ಫಸ್ಟ್ನೇ ಇದರ 10 ಲೀಟ್ರ್ ಹಿಂಡೈತ್ರಿ. ಬೆಳಗ್ಗೆ 5 ಸಾಯಂಕಾಲ 5 ರೀ. ಭಾಳ ಶಾಂತ ಐತಿ ನೋಡ್ರಲ್ಲ ಸರ್. ಈಗ ಏನು ಮಾಡ್ರು ಒಟ್ಟ ಕಾಲು ಕಿತ್ತಿಡಲ್ಲ ಸರ್. ಈಗ ಎಷ್ಟು ಬೇಕಾಟ್ ಇದು ಮಾಡ್ರು ಹಿಂಗಿರ್ಬೇಕು ಸರ್ ಎಮ್ಮೆ ಅಂದ್ರೆ ಸರ್. ಅರೆ ನೋಡಿ ಸರ್, ಸಣ್ಣ ಹುಡುಗರು ಹಾಲು ಕರ್ದು ಸುಮ್ಮನೆ ಸರ್. ಹ್ಞೂ ಹಿಂಗೆ ಶಾಂತ ಇರ್ಬೇಕು ಸರ್. ಎಮ್ಮೆ ಅಂದ್ರೆ ಹಿಂಗೆ ಶಾಂತ ಇರ್ಬೇಕು ಸರ್. ಇವಾಗ ಇದು ಸರ್ ಇದು ಒಂದು 5-5 ಲೀಟ್ರ್ ಹಿಂಡಿ ಸರ್. ಬೆಳಿಗ್ಗೆ ಸಾಯಂಕಾಲ ಕೂಡಿ ಒಂದು 10 ಲೀಟ್ರ್ ಹಿಂಡಿ ಸರ್. ಮತ್ತು ಇದು ಒಂದು 12 ಲೀಟ್ರ್ ಹಿಂಡಿ ಸರ್. ಇದು ಮತ್ತು ಜಾಪ್ರಾ ಸರ್. ಇದು ಒಂದು 12 ಒಟ್ಟು ಎರಡು ಟೈಮ್ ಒಂದು ಸೇರಿ ಒಂದು 13 ಲೀಟ್ರ್ ಹಿಂಡಿ ಸರ್. ಇದು ಇದು ಒಂದು 14 ಹಿಂಡಿ ಸರ್. ಇದು ಸ್ವಲ್ಪ ಹುಷಾರಿಲ್ಲ ಸರ್, ಇದಕ್ಕೆ ಒಂದು 14 ಲೀಟ್ರ್ ಹಿಂಡಿ ಸರ್. ಇದು ಸೇಮ್ ಸೈಜ್ ಸರ್, 14 ಲೀಟ್ರ್ ಎರಡು ಟೈಮ್ ಸೇರಿ 14 ಹಿಂಡಿತ್ರಿ. ಇವಾಗ ಇದನ್ನ ಇದು ಇದೇ ಸರಿ ಹೊಸವಾಗಿ ತಂದೀವಿ ಸರ್. ಅದು ಇದ ತಂದೇವ್ರಿ. ಈಗ ಕರ ಹಾಕೈತ್ರಿ, ಕರು ಇಲ್ಲೇ ಐತ್ರಿ. ಇನ್ನು ನೋಡ್ಬೇಕ್ರಿ ಅದು ಹಾಲು ಎಷ್ಟು ಕೊಡ್ತೈತ್ರಿ. ಈ ಕರು ಹಾಕಿ ಒಂದು 4-5 ದಿನ ಆಯ್ತು ಸರ್.
ಮತ್ತು ಇದು ಫಸ್ಟ್ನೇ ಸಲನೇ ಒಂದು ಐದೈದು ಹಿಂಡಿ ಸರ್ ಇದು. ಇವಾಗ ಈ ಸಲ ನೋಡ್ಬೇಕ್ರಿ ಅದು. ಇದು ಜಾಫರಾಬಾದಿ ಸರ್. ಇದು ಒಂದು 18 ಲೀಟ್ರ್ ಹಿಂಡಿಸ್ ನೋಡಿ ಸರ್, 18 ಫಾರ್ ಒನ್ ಡೇ, ಒಂದು ದಿನಕ್ಕೆ ರೀ. ಇದು ಶಂಕರನ ಕೊಡ್ಸಿದ್ರೆ, ಇದು ಬಿಜಾಪುರ ಶಂಕರ್ ರೆಡ್ಡಿ ಅಂತ ಇದಾರಲ್ಲ, ಅವರ ಕೊಡ್ಸಿದ್ರೆ ಎಮ್ಮೆ ಇದು. ಇದು ರೇಟು ಚೆನ್ನಾಗೈತ್ರಿ. ಇದು ರೇಟ್ 2 ಲಕ್ಷ ಕೊಟ್ಟು ತೊಗೊಂಬಂದ್ರಿ. ಹಾಲು ಹಂಗೈತ್ರಿ, 18 ಲೀಟ್ರ್ ಹಿಂಡೈತ್ರಿ ಅದ. ಮತ್ತು ಇದು ಅವ್ರು ಕೊಡ್ಸಿದ್ರಿ, ಶಂಕರನಾರು ಕೊಡ್ಸಿದ್ರಿ. ಇದು ಜಾಫ್ರನಾರಿ. ಇದು ಹಾಲಿಗೆ ಚೆನ್ನಾಗೈತೆ ಸರ್. ಮತ್ತು ಇವು ಎರಡು 5-5 ಲೀಟ್ರ್ ಹಿಂಡಾವ ಸರ್ ಒಂದು ದಿನಕ್ಕೆ ರೀ. ಸರ್, ಇವು ನಮ್ಮ ಮುರಾ ಕರುಗಳು ಅದಾರ ಸರ್. ಇವಕ್ಕೆ ಡೈಲಿ ಒಂದು ತಿಂಗಳು ತಿಂಗಳಿಗೆ ಜಂತಿನ ಔಷಧಿ ಹಾಕಿದ್ರೆ ಸರ್, ಕರ ಒಟ್ಟು ಫೇಲ್ ಆಗಲ್ಲ ಸರ್. ಫೇಲ್ ಆಗೋ ಚಾನ್ಸಸ್ ಇರಲ್ಲ ಸರ್. ಮತ್ತು ಹಾಲು ಜಾಸ್ತಿ ಬಿಡ್ಬೇಕು ಸರ್. ಒಂದೊಂದು ದಿನ ಒಂದೊಂದು ಒಂದು 2-2 ಲೀಟ್ರ್ ಹಾಲು ಕುಡ್ದು ಸರ್, 3 ವರ್ಷಕ್ಕೆ ಅಂದ್ರೆ ಒಂದು ಎಮ್ಮಿನ ಆಗಿಬಿಡ್ತಾರೆ ಸರ್. ದೊಡ್ಡ ಭಯಂಕರ ಎಮ್ಮಿಗಳು ಸೈಜ್ ತಲಿ ಪಲಿ ಅವು ಜಾಪ್ರಾ ದೊಡ್ಡ ದೊಡ್ಡ ಸೈಜ್ ಇರ್ತಾರೆ ಸರ್. ನೀವು ಮಾರಕ್ಕೆ ಹೋದ್ರು ಒಂದೊಂದು ಎಮ್ಮೆ ಒಂದೊಂದು ಲಕ್ಷ ಮೇಲೆ ಮಾರ್ಬೋದು ಸರ್ 3 ವರ್ಷ ಆದ ನಂತರ ಸರ್. ಇವಾಗ ಆಯ್ಕೆ ಮಾಡೋದಂದ್ರೆ ಜಾಫ್ರಾಬಾದ್ ಸರ್, ಶಂಕರನ ಎಲ್ಲ ಸರ್ ಆಯ್ಕೆ ಮಾಡಿ ಕೊಡ್ತಾರೆ ಅವ್ರು, ಚೆನ್ನಾಗಿ ಎಮ್ಮೆ ಕೊಡಿಸ್ತಾರೆ ಸರ್. ಇಟ್ಟು ದೊಡ್ಡ ದೊಡ್ಡ ಎಮ್ಮೆ ಕಟ್ರಿ ಸರ್, ಇವು ಮೂಗ್ದಾರ ಎಲ್ಲ ಏನಿಲ್ಲ, ಹೆಂಗ್ ಕಟ್ತೀರಿ, ಹೆಂಗ್ ಸಾಕ್ತೀರಿ ಇವನ್ನ ಎಲ್ಲ ಅಂತಿರ್ತಾರೆ ಸರ್. ಹಂಗೇನಿಲ್ಲ ಸರ್, ಅವು ಭಾಳ ಅಂದ್ರೆ ಭಾಳ ಕೂಲ್ ಸರ್. ಏನು ಇವು ಎಮ್ಮೆ ಉಡಾಳ ಅಂತಾರಲ್ರಿ, ಅವೆಲ್ಲ ಶಾಂತ ಅದಾರ. ಅವು ಹೆಂಗೆ ನಾವು ಹೆಂಗೆ ಮೇಂಟೈನ್ ಇಟ್ಟಿರ್ತೇವೆ ಹಂಗೆ ಸರ್ ಅವು. ಈಗ UP, Haryana, Delhi ಈ ಕಡೆ ಇವು ಕಡೆದಾರ ಕೆಲ್ಸಕ್ಕೆ ಬರ್ತಾರೆ, ಬಿಹಾರ್ದಾರ ಇವರೆಲ್ಲ ಬರ್ತಾರೆ ಸರ್. ಎಮ್ಮೆ ಮೇಂಟೆನೆನ್ಸ್ ಅಂತ ಬರ್ತಾರೆ ಸರ್. ಅವ್ರ ಜೊತೆ ಇದ್ರು ಸರ್, ನಾವು ಸ್ವಲ್ಪ ಅದ್ರ ಜೋಡಿ ಇರ್ಬೇಕು ಸರ್. ಅಂದ್ರೆ ನಾವು ಇದ್ರ ನಾವು ಇದ್ರೇನೆ ಆ ಥರ ಪ್ರೀತಿ ನಾವು ಜಾಸ್ತಿ ಕೊಡ್ಬೋದು ಸರ್. ಮತ್ತು ಅವ್ರು ನಾವು ಕೊಟ್ಟಂಗೆ ಅವ್ರು ಕೊಡಲ್ಲ ಸರ್. ಅಂದ್ರು ಸ್ವಲ್ಪ ಅವ್ರ ಜೋಡಿ ಅವ್ರ ಕೆಲಸ ಮಾಡಕತ್ರ ನಾವು ಅವ್ರ ಜೋಡಿ ಇದ್ರೆ ಅವಕ್ಕೆ ಪ್ರೀತಿ ತೋರ್ಸ್ಕೊತಿದ್ರ ಅವ್ರು ಚೆನ್ನಾಗಿ ಹಾಲು ಕೊಡ್ತಾರೆ. ಮತ್ತು ಅವ್ರ ಮೇಲೆ ಬಿಟ್ರೆ ನಮ್ದು ಇದು ಕೆಲಸ ಆಗಲ್ಲ ಸರ್. ಮತ್ತು ಯಾರು ಹೊಸದಾಗಿ ಮಾಡ್ಯಾರಂದ್ರೆ ಸ್ವಲ್ಪ ಎಲ್ಲ ಇದ್ರ ಬಗ್ಗೆ ಅನುಭವ ತಗೊಂಡು ಇದ್ರ ಬಗ್ಗೆ ಎಲ್ಲ ತಿಳುವಳಿಕೆ ಇದ್ರನ ಮಾಡೋದ್ರಿ, ಇಲ್ಲಿಗ ಮಾಡೋಂಗಿಲ್ರಿ ಸರ್. ಇದ್ರ ಭಾಳ ಫೇಲ್ ಆಕಾರ. ಮತ್ತು ಜಾಸ್ತಿ ಏನೋ ಹಾಲು ಕರಿಯಾಕ ಬರಂಗಿಲ್ಲ ಸರಿಯಾಗಿ. ಮತ್ತು ಇಟ್ಟು ನಿಮಿಷ ಒಳಗೆ ಹಾಲು ಕರಿಬೇಕು ಅನ್ನೋದು ಅದು ಒಂದು ಎಮ್ಮಿದು ಇರ್ತೈತೆ ಸರ್. ಲೇಟ್ ಮಾಡ್ರೆ ಅದು 5 ಲೀಟ್ರ್ ಹಿಂಡು ಏಮ್ ಸರ್. ಸ್ವಲ್ಪ ಲೇಟ್ ಮಾಡೋದಂದ್ರೆ ಅದು 4 ಲೀಟ್ರ್ ಹಿಂಡ್ತೈತ್ರಿ ಸರ್. ಅದು 5 ಲೀಟ್ರ್ ಹಿಂಡಲ್ಲ ಸರ್. ಹಿಂಡೋದ್ರ ಮೇಲೆ ಡಿಪೆಂಡ್ ಇರ್ತೈತ್ರಿ ಸರ್. ಇವಾಗ ಹೆಂಗ ಸರ್, ಇವಕ್ಕೆ ಫೀಡ್ ಅಂದ್ರೆ ಸರ್, ನಮ್ದು ಹೊಲದ ಯಾವ್ದು ಹೊಲದಾಗ ಯಾವ ಥರ ಮೇವು ಇರ್ತೈತಿಲ್ಲ, ಈ ಸೀಸನ್ದಾಗ ಜೋಳದ ರೀ, ಇದು ಜೋಳದ ಮೇವು ಜಾಸ್ತಿ ಇರ್ತೈತ್ರಿ. ಬ್ಯಾಸ್ಗಿ ಹಿಂಗೆ ಗೊಂಜಾಳದ ಮೇವು ಇದು ಇರ್ತೈತಿ ಸರ್. ಮತ್ತು ಈ ಕಬ್ಬಿನ ಸೀಸನ್ದಾಗ ವಾಡಿದ ಇದು ಎಲ್ಲ ಥರ ಇರುತ್ತೆ ಸರ್. ಒಟ್ಟು ಚೇಂಜ್ ಚೇಂಜ್ ಮೇವು ಹಾಕೋತ ಇರ್ತೀವಿ ನಾವು, ಒಂದೇ ಥರ ಅಂತ ಏನು ಹಾಕಲ್ಲ ಸರ್. ಮತ್ತು ಈಗ ಕಣ್ಕಿನೂ ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಸರ್ ನಾವು. ವರ್ಷ ಪೂರ್ತಿ ಆಗುವಂಗೆ ಒಮ್ಮೆ ಸ್ಟಾಕ್ ಮಾಡಿ ಇಟ್ಕೊಂಡ್ ಬಿಡ್ತೀವಿ ರೀ. ಹಸೆ ಮೇವು ಮತ್ತು ಒಣ ಮೇವು ಕೂಡಿ ಎರಡೂ ಸೇಮ್ ಹಾಕ್ತೀವಿ ಸರ್. ಸರ್, ಇದು ಒಂದು ಎಮ್ಮೆ ಅಂದ್ರೆ ಸರ್, ಅವು ಎಮ್ಮೆಗಳ ಮೇಲೆ ಸೈಜ್ ಮೇಲೆ ಇರ್ತಾರೆ ಸರ್. ಒಂದು ಜಾಸ್ತಿನೇ ತಿರ್ತೈತಿ, ಒಂದು ಕಮ್ಮಿ ತಿರ್ತೈತಿ ಸರ್. ನಾವು ಏನು ಕೇರ್ ಮಾಡಲ್ಲ ಸರ್. ಅವು ಎಷ್ಟು ತಿಂತಾವಲ್ಲ ಅಷ್ಟು ಹಾಕೇ ಬಿಡ್ತೀವಿ ನಾವು. ಒಬ್ಬೊಬ್ರು ಇಷ್ಟ ಹಾಕ್ಬೇಕು ಇಷ್ಟ ಹಾಕ್ಬೇಕು ಅನ್ನೋದಿಲ್ಲ ಸರ್. ಅವು ಎಷ್ಟು ಚೆನ್ನಾಗಿ ಹಾಲು ಕೊಡ್ತಾರೆ ಸರ್. ಮತ್ತು ಅವಕ್ಕೆ ಅರ್ಧ ನಾವು ಹೊಟ್ಟೆ ಕಮ್ಮಿ ತಿನ್ನಿಸಿ ನಾವು ಹಾಲು ಕೊಡಂದ್ರೆ ಕೊಡಲ್ಲ ಸರ್ ಅವು. ಫೀಡ್ ಸರ್, ಇವಕ್ಕೆ ಹತ್ತಿ ಕಾಳು ಹಿಂಡಿ ಸರ್. ಮತ್ತು ಅವಾಗ ಸಜ್ಜಿ ಗೋಧಿ ಕುದಿಸ್ತೀವ್ರಿ ಸರ್. ಅವಕ್ಕೆ ಹುಗ್ಗಿ ಮಾಡಿ ಹಾಕ್ತೀವ್ರಿ ಸರ್. ಇವಾಗ ಅವಕ್ಕೆ ಗೋಧಿ ಮತ್ತು ಸಜ್ಜಿ ಕುದಿಸಿ ಸರ್, ಈ ಥರ ಮಾಡಿ ಹಾಕ್ತಿರಿ ಅವಕ್ಕೆ. ಈ ಥರ ಅಂದ್ರೆ ಇದೇ ಥರ ಮಾಡಿ ಸರ್. ಇದು ಮತ್ತು ಇದು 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 ಮತ್ತು ಬೂಸ ಎರಡು ಮಿಕ್ಸ್ ಮಾಡಿ ಸರ್. ಇದ್ರೊಳಗನ ದೊಡ್ಡದ್ರ ಕುದಿಸಿ ಇವಾಗ ಈ ಮ್ಯಾಟ್ ಯಾಕೆ ಹಾಕಿವಂದ್ರೆ ಸರ್ ನಾವು ರೀ, ಇದು ಸ್ವಲ್ಪ ಮೆತ್ತಗೈತೆ ಸರ್. ಅವು ಎಮ್ಮಿಗೆ ಆರಾಮ್ ಕೂಲಾಗಿ ಮಲ್ಕೋತಾವ ಸರ್. ಇದು ಭಾಳ ಅಂದ್ರೆ ಭಾಳ ಮೆತ್ತಗೈತೆ ಸರ್, ಗಾಜಿ ಇದ್ದಂಗೆ ಇದ್ದಂಗೆ ಐತ್ರಿ ಸರ್. ಇದ್ರ ಮೇಲೆ ಒಟ್ಟು ಮನಸ್ಸಲ್ಲಿ ಮಲ್ಕೋತಾವ ಸರ್. ಮತ್ತು ರಬ್ಬಲ್ ಮ್ಯಾಟ್ ಐತ್ರಿ ಸರ್, ಅದು ಭಾಳ ಹಾರ್ಡ್ ಇರ್ತೈತನಲ್ಲ, ಅದು ಹಾಕಿಲ್ಲ ಸರ್. ನಮಗೆ ಇದೇ ಮ್ಯಾಟ್ ಇಷ್ಟ ಆಗಲ್ಲ, ಇದನ್ನೇ ತಂದು ಹಾಕೀನಿ ಸರ್ ನಾನು. ಅಂದ್ರೆ ಎಮ್ಮೆಗಳು ಚೆನ್ನಾಗಿ ಮಲ್ಕೋತಾವ ಸರ್. ಇದು ಸಗಣಿ ಒಟ್ಟೆ ಈ ಥರ ಹಿಂಗೆ ಇಟ್ಟು ಗಲೀಜ್ ಇರಬಾರ್ದು ಸರ್ ಯಾವತ್ತಿದ್ರು. ಗಲೀಜ್ ಮಾಡ್ರೆ ದನ ಅವಕ್ಕೆ ಮಲಿಗೆ ಇನ್ಫೆಕ್ಷನ್ ಆಗಿ ಸರ್, ಅದು ಕೆಚ್ಚಲು ಮಲಿ ನೋವು ಆಕತ್ತೆ ಸರ್, ಕೆಚ್ಚಲು ಬಾವು ಅದು ಇದು ಅಂತ ಸ್ಟಾರ್ಟ್. ಒಟ್ಟು ಡೈಲಿ ಸಗಣಿ ಹಾಕೊಂಡು ಒಬ್ರು ಹಿಂದೆ ಸರ್ಸೇ ಬಿಡ್ಬೇಕು ಸರ್. ಎಟ್ ಕ್ಲೀನ್ ಇಡ್ತೀವಿ ಅಟ್ ನಮ್ಗೆ ಅವು ಹತ್ರ ಆರೋಗ್ಯ ಅಟ್ ಚೆನ್ನಾಗಿರ್ತೈತ್ರಿ. ಆರೋಗ್ಯ ಬಗ್ಗೆ ಏನು ಕೆಡಲ್ಲ ಸರ್. ಇದ ಏನೈತಿಲ್ಲ ಸರ್, ಇದು ಇದು ಹಿಂಗಿದ್ರನ ಆರೋಗ್ಯ ಕೆಡ್ತೈತ್ರಿ ಅವ್ ಥರ. ಅವಕ್ಕೆ ಹೆಂಗೈತೆ ಅನ್ನೋದ್ರ ಎಟ್ ಸ್ವಚ್ಛ ಇಡ್ತೀವಿ ಅಟ್ ಚೆನ್ನಾಗಿರ್ತಾವೆ ಎಮ್ಮೆಗಳು ಹೆಲ್ತ್ ಬಗ್ಗೆ. ಮತ್ತು ಅವಕ್ಕೇನು ಹುಷಾರು ತಪ್ಪುದ್ರ ಇದ ಕಾರಣದಿಂದ ಹುಷಾರು ತಪ್ತೈತ್ರಿ, ಮತ್ತೇನೂ ಆಗಲ್ಲ. ಹಿಂದೆ ಎಟ್ ಕ್ಲೀನ್ ಇರ್ತಿರಲ್ಲ ಅಟ್ ಚೆನ್ನಾಗಿರ್ತದೆ. ಅಂದ್ರೆ ಹಿಂಡೋ ದನಗಳು ಸರ್, ಹಾಲು ಕೊಡೋ ದನಗಳಿಗೆ ಎಟ್ಟು ಕಾಲಾಗ ಭಾಳ ಸ್ವಚ್ಛ ಇರ್ಬೇಕು. ಅವು ಪ್ರೆಗ್ನೆಂಟ್ ಇದ್ರೆ ಹಾಲು ಕರೆಯೋದು ಬಂದ್ ಆದ್ರೆ ಅವಕ್ಕೆ ಏನು ನಡೆಯಲ್ಲ ಸರ್. ಅವಕ್ಕೆ ಸ್ವಚ್ಛ ಇರೋದು ಒಂದು ಸ್ವಲ್ಪ ಏನೋ ಹೊಲಸು ಗಲೀಜ್ ಇದ್ರೆ ನಡಿತೈತ್ರಿ. ಅವು ಹಿಂಡೋ ದನಗಳೆಲ್ಲ ಒಟ್ಟು ಅಟ್ ಒಟ್ಟು ಸ್ವಚ್ಛ ಇರ್ಬೇಕು ಸರ್. ಬೆಳಗ್ಗೆ ಒಟ್ಟು ಮಧ್ಯಾಹ್ನ ಒಂದು ಟೈಮರ ಸ್ವಚ್ಛ ತೊಳಿಬೇಕು ಸರ್ ಅವ್ನು. ದಿನಕ್ಕೆ ನಮ್ದು ಪ್ರೆಷರ್ ಮೋಟ್ರ್ ಐತೆ ಸರ್, ಮೋಟ್ರಲ್ಲಿ ಏನೋ ತೊಳಿತೀವಿ ಸರ್ ನಾವು. ಸರ್ ಎಮ್ಮೆಗಳು ತರ್ಬೇಕಂದ್ರೆ ಸರ್, ಜಾಪ್ರಾ ತಂದನಂದ್ರೆ ಸರ್ ಬಿಜಾಪುರ ಶಂಕರ್ ರೆಡ್ಡಿ ಅಂತ ಅದಾರಲ್ಲ, ಅವರು ಭಾಳ ಚೇಸಿಂಗ್ ಮಾಡ್ತಾರೆ ಸರ್ ಎಮ್ಮಿ ಬಗ್ಗೆ ರೀ. ಹಾಲು ಸರ್ ಅವ್ರು ಹೇಳ್ದಂಗೆ ಮೇಂಟೆನೆನ್ಸ್ ಮಾಡ್ರಿ ಸರ್, ಅವ್ರಕಿದ್ರೆ ಹಾಲು ನಾವು ಹೆಚ್ಚು ಹಿಂಡ್ಬೋದು ರೀ ಸರ್. ಫಸ್ಟ್ನೇ ಸುಲ ಸ್ವಲ್ಪ ಹಾಲು ಕಮ್ಮಿ ಇರುತ್ತೆ ಸರ್, ಎರಡನೇ ಸುಲಿಂದ ಮೂರನೇ ಸುಲ ಹಾಲಿಗೆ ಜಾಸ್ತಿ ಇರ್ತದೆ ಸರ್. ಫಸ್ಟ್ನೇ ಸುಲಾಟ ಭಾಳ ಹಾಲು ಕಮ್ಮಿ ಇರ್ತಾರೆ, ಒಂದು 5-5 ಲೀಟ್ರ್ ಹಿಂತಿರ್ತಾರೆ ಸರ್. ಎರಡನೇ ಸುಲ ಭಾಳ ಮತ್ತು ಹಾಲು ಭಾಳ ಜಾಸ್ತಿ ಆಗ್ತದೆ ಸರ್. ಅಂದ್ರೆ ತಗೋಬೇಕಾದ್ರೆ ಸರ್ ಫಸ್ಟ್ನೇ ಸುಲದ ಹಾಲು ಕಮ್ಮಿ ಇದ್ರೂ ಸರ್ ಒಬ್ಬರು ತಗೋತಿರ್ತಾರೆ ಸರ್. ಮತ್ತು ಹಾಲು ಜಾಸ್ತಿ ಬೇಕಂದ್ರೆ ಎರಡನೇ ಸುಲದಿದ್ದ ತಗೋಬೇಕ್ರಿ. ನಾವು ಹೆಂಗೆ ಅವಕ್ಕೆ ಹೆಂಗೆ ಇಟ್ಟಿರ್ತಾರಲ್ಲ ಸರ್ ನಮ್ಮ ಹಿಂಬಲ್ಲಿ ಅವು ಅಷ್ಟು ಚೆನ್ನಾಗಿರ್ತಾರೆ ಸರ್. ಅವಕ್ಕೆ ವಾ ಹೊಡೆಯೋದು ಎಲ್ಲ ಮಾಡ್ರೆ ಅವು ಸರಿಯಾಗಿ ಹಾಲು ಕೊಡಲ್ಲ ಸರ್. ಅವು ನೋಡಲ್ಲ ಸರ್ ಈಗ ಹೆಂಗೆ ಇವು ನೋಡ್ರಲ್ಲ, ಇವೆಲ್ಲೇ ಸರ್ ರಾತ್ರಿ ಬಂದ್ರೆ ಸರ್ ಒದರ್ತಿರ್ತಾವೆ ಸರ್. ದನಿ ಬರೀ ವಯಸ್ಸು ಕೇಳಿದ್ರೆ ಒದರ್ತಾರೆ ಸರ್. ಒಂದು ವರ್ಷದ ಸರ್ ಒಂದು 50-60 ಡಬ್ಬಿ ಸಗಣಿ ಗೊಬ್ಬರ ಆಕೈತೆ ಸರ್. ಒಂದು ಟ್ರಿಪ್ಪಿಗೆ 3,500 ರೂಪಾಯಿ ಐತ್ರಿ ಸರ್. 3,500 ಐತ್ರಿ, ಒಂದು 2 ಲಕ್ಷ ರೂಪಾಯಿ ಅದಾಕೈತೆ ಸರ್ ಸಗಣಿ ಗೊಬ್ಬರ.